ಸಮಯಕ್ಕೆ ದುಡ್ಡಿಗಿಂತ ಹೆಚ್ಚು ಮೌಲ್ಯವಿದೆ. ಎಷ್ಟು ಬೇಕಾದರೂ ದುಡ್ಡು ಸಂಪಾದಿಸಬಹುದು, ಆದರೆ ಸಮಯವನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಮರದ ಕೆಳಗೆ ಹಾಕಿದ ನೀರು ಮರದ ತುದಿಯಲ್ಲಿರುವ ರೆಂಬೆ, ಕೊಂಬೆ, ಎಲೆ ಎಲೆಗಳಿಗೆಲ್ಲ ಹೇಗೆ ತಲುಪುತ್ತದೆಯೋ ಹಾಗೆಯೇ ಒಳ್ಳೆಯ ಮನಸ್ಸಿನಿಂದ ಮಾಡಿದ ಎಲ್ಲ ಕೆಲಸಗಳು ಭಗವಂತನನ್ನು ತಲುಪುತ್ತದೆ. ನಿಜವಾದ ಮಾತು: ತರಕಾರಿ ತೂಕಕ್ಕೆ ಹಾಕಿದರೆ ಅದರ ಮೇಲೆ ನೊಣ ಕೂತರೂ ಏನೂ ವ್ಯತ್ಯಾಸ ಆಗುವುದಿಲ್ಲ. ಆದರೆ ಚಿನ್ನ ತೂಕಕ್ಕೆ ಹಾಕಿದರೆ, ಅದೇ ನೊಣ ತೂಗಿದರೆ ನೊಣದ ಬೆಲೆ ಕೂಡ ಒಂದು ಸಾವಿರದಿಂದ ಎರಡು ಎರಡು ಸಾವಿರ ರೂಪಾಯಿ ಆಗುತ್ತೆ. ಹಾಗೆಯೇ ಜೀವನದಲ್ಲಿ ಬೆಲೆ ಅನ್ನೋದು ನಮಗಲ್ಲ, ನಾವು ಎಲ್ಲಿ ಇರ್ತೀವಿ ಹಾಗೂ ಯಾರ ಜೊತೆ ಇರ್ತೀವಿ ಅನ್ನೋದರ ಮೇಲೆ ಡಿಪೆಂಡ್ ಆಗುತ್ತೆ. ಸುಮ್ಮನೆ ಯಾರ್ಯಾರೋ ಮಾತು ಕೇಳಿಕೊಂಡು ತಲೆ ಕೆಡಿಸ್ಕೊಳ್ಬೇಡಿ. ನಿಮಗೆ ಎಲ್ಲಿ ಬೆಲೆ ಸಿಗುತ್ತೋ ಅಲ್ಲೇ ಇರಿ. ಯಶಸ್ಸು ನಮ್ಮನ್ನು ಮುಂದಿನ ಸಾಲಿನಲ್ಲಿ ನಿಲ್ಲಿಸಿತು, ಅದಕ್ಕೆ ಸೋಲು ನಿಜವಾದ ಪಾಠಗಳನ್ನು ಕಲಿಸುತ್ತದೆ. ಅದು ಯಾರನ್ನೂ ತಡೆಗಟ್ಟಲು ಬಂದದ್ದಲ್ಲ, ಬದಲಿಗೆ ನಮ್ಮನ್ನು ಒಳಗಿನಿಂದ ಗಟ್ಟಿಗೊಳಿಸಿ ವ್ಯಕ್ತಿತ್ವವನ್ನು ನಿರ್ಮಿಸುತ್ತದೆ. ಯಾವ ವಿಶ್ವವಿದ್ಯಾಲಯವೂ ಕಲಿಸಲಾರದಷ್ಟು ಪಾಠವನ್ನು ಬಡತನ ಕಲಿಸುತ್ತದೆ. ನಮ್ಮನ್ನು ಬೇರೆಯವರೊಂದಿಗೆ ಹೋಲಿಕೆ ಮಾಡಿಕೊಂಡು ಕೊರಗಬಾರದು. ಯಾಕೆಂದರೆ ಚಿನ್ನ ಹಾಗೂ ಅನ್ನ ಎರಡಕ್ಕೂ ಅದರದ್ದೇ ಆದ ಮಹತ್ವವಿದೆ. ಸಮಯ ಬಂದಾಗಲೇ ಅವುಗಳ ಬೆಲೆ ತಿಳಿಯುತ್ತದೆ. ಪಟಾಕಿ ತರಹ ಸದ್ದು ಮಾಡೋ ಜನಕ್ಕಿಂತ ದೀಪದ ತರಹ ಸದ್ದಿಲ್ಲದೆ ಬೆಳಕು ಕೊಡೋ ಜನ ಮುಖ್ಯ ಜೀವನಕ್ಕೆ. ವಿಷ ಹೊಟ್ಟೆಗೆ ಹೋದರೆ ಅದು ಒಬ್ಬ ವ್ಯಕ್ತಿಯನ್ನು ಕೊಲ್ಲುತ್ತದೆ. ಆದರೆ ಅದು ಕಿವಿಗೆ ಹೋದರೆ ನೂರಾರು ಸಂಬಂಧಗಳನ್ನು ಕೊಲ್ಲುತ್ತದೆ. ಈಗಿನ ಕಾಲದಲ್ಲಿ ಹೊಗಳದೆ ಯಾರನ್ನೂ ಖುಷಿಪಡಿಸಲು ಸಾಧ್ಯವಿಲ್ಲ. ಆದರೆ ಸುಳ್ಳು ಹೇಳದೆ ಯಾರನ್ನೂ ಹೊಗಳುವುದೂ ಸಾಧ್ಯವಿಲ್ಲ. ಈಗಿನ ಕಾಲದ ಜನ ಕೆಟ್ಟವರಿಂದ ಮೋಸ ಹೋಗಿ ಆ ಸೇಡನ್ನು ಒಳ್ಳೆಯವರ ಮೇಲೆ ತೀರಿಸಿಕೊಳ್ಳುತ್ತಿದ್ದಾರೆ. ಯಾರನ್ನೂ ಅತಿಯಾಗಿ ತಿದ್ದಲು ಹೋಗಬೇಡ, ಏಕೆಂದರೆ ಹಾಳೆಯಲ್ಲಿ ಅಕ್ಷರ ತಿದ್ದಿದಷ್ಟು ಹಾಳೆ ಹರಿಯುತ್ತದೆ. ಬಡವನಿಗೆ ನೆಮ್ಮದಿ ಇರುತ್ತದೆ, ಆದರೆ ಹಣ ಇರುವುದಿಲ್ಲ. ಸಾಹುಕಾರನಿಗೆ ಹಣ ಇರುತ್ತದೆ, ಆದರೆ ನೆಮ್ಮದಿ ಇರುವುದಿಲ್ಲ. ಹಣ ಮತ್ತು ನೆಮ್ಮದಿ ಇದ್ದವರಿಗೆ ಒಳ್ಳೆಯ ಗುಣ ಇರುವುದಿಲ್ಲ. ಹಣ, ಗುಣ ಮತ್ತು ನೆಮ್ಮದಿ ಇದ್ದವರಿಗೆ ಈ ಭೂಮಿ ಮೇಲೆ ಜಾಸ್ತಿ ದಿನ ಜಾಗ ಇರಲ್ಲ. ಇದೇ ಜೀವನದ ಸತ್ಯ. ನೆನಪಿರಲಿ, ಸಮಯ ಮತ್ತು ಸಲಹೆ ಎಷ್ಟು ಬೇಕೋ ಅಷ್ಟೇ ಕೊಡಬೇಕು. ಅತಿಯಾದರೆ ಸಲಹೆ ಜೊತೆ ನಮ್ಮ ಸಮಯಕ್ಕೂ ಬೆಲೆ ಇರುವುದಿಲ್ಲ.
ಮೋಸ ಮಾಡುವಷ್ಟು ಕೆಟ್ಟವರಾಗಬಾರದು, ಆದರೆ ಮೋಸ ಹೋಗುವಷ್ಟು ಒಳ್ಳೆಯವರೂ ಆಗಿರಬಾರದು. ನಾವು ಏನೇ ಮಾಡಲಿ ಬಿಡಲಿ, ಅನ್ನೋದಂತೂ ಅಂದೇ ಅನ್ನುತ್ತಾರೆ. ಅನ್ನುವವರನ್ನು ಅನ್ನಲು ಬಿಟ್ಟು ನಾವು ನಿಮ್ ನಮ್ಮಿಷ್ಟದಂತೆ ಬದುಕನ್ನು ನಡೆಸಬೇಕು. ದೇವರಿದ್ದಾನೆ ಎಂಬ ಎಂಬ ನಂಬಿಕೆ ಬಲವಾಗಿರಬೇಕೇ ಹೊರತು ದೇವರೇ ಎಲ್ಲವನ್ನೂ ಮಾಡುತ್ತಾನೆ ಎಂಬ ಭ್ರಮೆಯಲ್ಲಿ ಬದುಕಬಾರದು. ಕೊಟ್ಟಿರೋ ಹಣ, ಪ್ರೀತಿಸಿರೋ ಋಣ ಅವೆರಡನ್ನೂ ವಾಪಸ್ ಪಡೀಬೇಕು ಅಂದರೆ ನಿಯತ್ತಾಗಿ ಇರೋರಿಗೆ ಮಾತ್ರ ಕೊಡಬೇಕು. ಬಾಳು ಇರುವುದು ಬದುಕುವುದಕ್ಕಾಗಿ, ಬಳಲುವುದಕ್ಕಾಗಿ ಅಲ್ಲ. ಬದುಕಿನಿಂದ ಬೆಳೆಯಬೇಕು. ನೋವುಗಳನ್ನು ಸಹಿಸಿಕೊಂಡು ಜವಾಬ್ದಾರಿಗಳನ್ನು ನೆರವೇರಿಸುತ್ತಾ ಹೊರಗಡೆ ಯಾವಾಗಲೂ ನಗುತ್ತಾ ಬದುಕುತ್ತಿರುವ ಏಕೈಕ ಒಳ್ಳೆಯ ನಟ ಮಧ್ಯಮ ವರ್ಗದ ಮನುಷ್ಯ. ಒಂದು ದಿನ ಮಕ್ಕಳಿಗೆ ಒಂದು ಪ್ರಶ್ನೆ ಕೇಳಲಾಯಿತು. ಬ್ಯಾಂಕಿನಲ್ಲಿ ಭದ್ರವಾಗಿ ಬೀಗ ಹಾಕಿ ಇಟ್ಟಿದ್ದ ಕೋಟಿ ರೂಪಾಯಿಗಳು ಕಳುವು ಆಗುತ್ತದೆ. ಆದರೆ ಬ್ಯಾಂಕಿನ ಕೌಂಟರಿನಲ್ಲಿ ಕಟ್ಟಿದ್ದ ಪೆನ್ನು ಹಾಗೆಯೇ ಉಳಿಯುತ್ತದೆ. ಇದರಿಂದ ನಿಮಗೆ ಯಾವ ಪಾಠ ಕಲಿತಂತಾಯಿತು ಎಂದು ಕೇಳಿದರು ಶಿಕ್ಷಕರು. ಜಾಣ ವಿದ್ಯಾರ್ಥಿಗಳು ಉತ್ತರ ಕೊಟ್ಟರು ಹೀಗಿತ್ತು: ಲಕ್ಷ್ಮಿಯನ್ನು ಕದಿಯಬಹುದು, ಆದರೆ ಸರಸ್ವತಿಯನ್ನಲ್ಲ ಎಂದರು ಮಕ್ಕಳು. ಜೀವನವೆಂದರೆ ಸೈಕಲ್ ಸವಾರಿ ಇದ್ದಂತೆ. ಸಮತೋಲನ ಕಳೆದುಕೊಂಡು ಬೀಳಬಾರದೆಂದರೆ ಮುಂದೆ ಸಾಗುತ್ತಲೇ ಇರಬೇಕು. ಜೀವನದಲ್ಲಿ ಒಂದು ಅರ್ಥ ಮಾಡಿಕೊಳ್ಳಿ, ಜೀವನದಲ್ಲಿ ಬಿರುಗಾಳಿ ಬೀಸಲೇಬೇಕು. ಆಗಲೇ ನಮಗೆ ಗೊತ್ತಾಗುವುದು ಯಾರು ಕೈ ಹಿಡಿಯುತ್ತಾರೆ, ಯಾರು ಕೈ ಕೊಡುತ್ತಾರೆ ಎಂದು. ಯಾರಾದರೂ ನಿಮ್ಮನ್ನು ತುಳಿದು ನೆಲಸಮ ಮಾಡಬೇಕೆಂದು ಪ್ರಯತ್ನ ಮಾಡಿದಾಗ ಚಿಂತೆ ಮಾಡಬೇಡಿ. ಭೂಮಿಯಲ್ಲಿ ಹಾಕಿದರೆ ಬೀಜವೇ ಮುಂದೊಮ್ಮೆ ಹೆಮ್ಮರವಾಗಿ ಬೆಳೆಯುವುದು. ಆತ್ಮಸ್ಥೈ ಆತ್ಮಸ್ಥೈರ್ಯವೆಂಬುದು ಗೊಬ್ಬರವಾಗಬೇಕು. ಆಗ ನಿಮ್ಮ ಬೆಳವಣಿಗೆಯನ್ನು ತಡೆಯಲು ಯಾವ ಕೆಟ್ಟ ಶಕ್ತಿಗಳಿಂದಲೂ ಸಾಧ್ಯವಿಲ್ಲ. ಮಗನ ಗುಣ ಮದುವೆಯ ನಂತರ, ಮಗಳ ಗುಣ ಯೌವನದಲ್ಲಿ, ಪತಿಯ ಗುಣ ಪತ್ನಿಯ ಅನಾರೋಗ್ಯದಲ್ಲಿ, ಪತ್ನಿಯ ಗುಣ ಪತಿಯ ಬಡತನದಲ್ಲಿ, ಸ್ನೇಹಿತನ ಗುಣ ಆಪತ್ಕಾಲದಲ್ಲಿ, ಸಹೋದರರ ಗುಣ ಆಸ್ತಿ ವಿಚಾರದಲ್ಲಿ, ಮಕ್ಕಳ ಗುಣ ಹೆತ್ತವರ ವೃದ್ಧಾಪ್ಯದಲ್ಲಿ ತಿಳಿಯುತ್ತದೆ. ಪ್ರತಿ ಕೆಲಸವನ್ನು ನಗುನಗುತ್ತಾ ಮಾಡಬೇಕು. ನಗುವಿಲ್ಲದೆ ಕಳೆದ ದಿನವೊಂದು ವ್ಯರ್ಥ. ನಗು ನಿರಂತರವಾಗಿರಲಿ. ನಿಮಗೆ ಈ ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.